ನಮಸ್ಕಾರ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ಯೋಗಿತಾ. ಮೊದಲಿಗೆ ಹೆಡ್ಲೈನ್ಸ್. 5,51,000 ರೂಪಾಯಿಗೆ ಮಾರಾಟವಾದ ಒಂದೇ ಹೋರಿ. ಪ್ರಿಯ ವೀಕ್ಷಕರೇ, ನೀವು ನೋಡ್ತಿರುವ ಜನದಟ್ಟಣೆ ಹಾಗೂ ವಾದ್ಯ ವೃಂದವು, ಪೇಟದಾರಿಗಳು, ಬಂದ ಅತಿಥಿಗಳಿಗೆ ಭೋಜನ ಕೂಟದ ವ್ಯವಸ್ಥೆ. ಇದು ಯಾವುದೇ ಮದುವೆ, ಧಾರ್ಮಿಕ ಕಾರ್ಯಕ್ರಮವಲ್ಲ. ಹಾಗಾದರೆ ಇಷ್ಟೊಂದು ಜನ ಯಾಕೆ ಸೇರಿದ್ದಾರೆ ಅಂತೀರಾ? ಹಾಗಾದ್ರೆ ಈ ವರದಿ ನೋಡಿ. ರಾಯಬಾಗ ತಾಲೂಕಿನ ಆರುಗೇರಿ ಪಟ್ಟದ ಸಮೀಪ ಇರುವ ಕುರುಬಗೋಡಿ ಎಂಬ ತೋಟದಲ್ಲಿ ಈ ದೃಶ್ಯಗಳು ಕಂಡುಬಂದವು. ಅಶೋಕ ಶ್ರೀಮಂತ ಕೋರಿ ಎಂಬುವರು ಸಾಕಿದ ಕಿಲಾರಿ ಜಾತಿಯ ಹೋರಿ ಒಂದು 5,50,000 ರೂಪಾಯಿಗೆ ಮಾರಾಟವಾಗಿದೆ. ಈ ಹೋರಿಯು ಕೇವಲ 3.5 ವರ್ಷ ತುಂಬಿದೆ. ಇನ್ನು ಅಶೋಕ ಶ್ರೀಮಂತ ಕೋರಿ ಅವರು ಮೂಲತಃ ರೈತ ಕುಟುಂಬದವರು. ಕ್ರಮೇಣವಾಗಿ ಸಣ್ಣ ಹೋರಿ ಕರುಗಳನ್ನು ತೆಗೆದುಕೊಂಡು ಬಂದು ಅವುಗಳನ್ನು ಚೆನ್ನಾಗಿ ಪಳಗಿಸಿ ಬೆಳೆಸಿ ರೈತರಿಗೆ ಮಾರುತ್ತಾರೆ. ಇವಾಗ ಈ ಹೋರಿ ಮಾರುವ ಮೂಲಕ ಕರ್ನಾಟಕ, ಮಹಾರಾಷ್ಟ್ರ ಭಾಗದಲ್ಲಿ ಅತಿ ಹೆಚ್ಚು ಬೆಲೆಯ ದಾಖಲೆ ನಿರ್ಮಿಸಿದ್ದಾರೆ. ಈ ಹೋರಿಯು ಬೆಳಗಾವಿಯ ಪಾಶುಪುರ ರೈತ ಬಸಲಿಂಗ ಬಸವಣ್ಣಿ ಅಂಬಾಳಿ ಎಂಬುವರು ಕೊಂಡುಕೊಂಡಿದ್ದಾರೆ. ನೋಡಿ ವೀಕ್ಷಕರೇ, ರೈತನು ತಾನು ಸಾಕಿದ ಹೋರಿಯನ್ನು ಯಾವ ರೀತಿ ಖುಷಿಯಿಂದ ಬೀಳ್ಕೊಟ್ಟಿದ್ದಾನೆ.
ನಾವು ಹೊರತಿ ಜಾತ್ರೆ ತೊಗೊಂಡಿದ್ದೀವಿ ರೀ.
ಹ್ಞೂ
ತೊಗೊಂಡು ಒಂದು 4-5 ದಿವಸ ಆಗೈತೆ ರೀ.
ಹ್ಞೂ
ಅಂತ ಎಲ್ಲರೂ ಕೇಳತ್ತಾರೆ ರೀ, ನಾವು ಕೊಟ್ಟಿದ್ದಿಲ್ಲ ರೀ. ಅಂತ ಘಟಪ್ರಭಾಕ್ಕೆ ಹೋಗಿ ಅವ್ರ ಮಾರುತ್ ಅಂತೇಳಿ ಹೋರಿ ಬೇಕತ್ತನನ್ರಿ ಅಂತ ಸಾಪಾರ್ತನ ಹೋಗ್ರಿ ಅಂತ ನನಗೆ ಕೊಟ್ಟಿವ್ರಿ.
ಹ್ಞೂ ಹ್ಞೂ
ನಾವು 5,51,000 ಕೊಟ್ಟಿವ್ರಿ.
ಎಷ್ಟು ವರ್ಷದ ಐತ್ರಿ ಈಗ ಅದ?
ಒಂದು 3 ವರ್ಷ ರೀ.
ಈಗ ಆಹಾರದ ಏನೇನು ಹಾಕ್ತೀರಿ ಅದಕ್ಕೆ ಈ ಟೈಪ್ ಬೆಳಿಬೇಕಾದ್ರೆ ಹೋರಿ?
ಗೋಧಿ ಹಿಟ್ಟು ರೀ, ಗೊಂಜಾಳ ಹಿಟ್ಟು ರೀ, ಶೇಂಗಾ ಹಿಂಡಿ, ಬಿಳಿ ಗೊಂಜಾಳ ರೀ.
ಹಾಂ ಹ್ಞೂ ಹ್ಞೂ ಈಗ ನೀವು ಮತ್ತೊಬ್ಬ ರೈತ್ರಿಗೆ ಏನಂತ ಹೇಳ್ತೀರಿ ಈಗ?
ಸರಿ.
ಮತ್ತು ರೈತರ ಮುಂದೆ ಇಂಥ ಹೋರಿಗಳು ಅವರು ಇಂಥದ್ದು ಇದ್ರ.
ಹ್ಞೂ ರೀ.
ಕಿಲಾರಿ ತಳಿ ಹೋರಿ ಈಗ 5,51,000ಕ್ಕೆ ಮಾರಾಟ ಆಗೈತಿ. ಇಂಥ ಬೀಜದ ತಳಿಗಳನ್ನು ನಾವು ರೈತರ ಕರ ಇದ್ದಾಗ ತಂದ ಅವಕ್ಕೆಲ್ಲ ಗೋಧಿ ಹಿಟ್ಟ, ಗೊಂಜಾಳ ಹಿಟ್ಟ ಮತ್ತು ಹಾಲು ಸಹಿತ ಹಾಕಿ ಅವನ್ನ ಒಂದು ಮಕ್ಕಳ ಗತೆ ಜೋಪಾನ ಮಾಡಿ ಅವನ್ನ ನಾವು ಮನ್ಯಾಗ ಬೆಳೆಸಿ ಅವನ್ನ ದೊಡ್ಡ ಬೀಜದ ಹೋರಿ ತಯಾರು ಮಾಡೋದ್ರಿಂದ ಅವ ನಾಳೆ ರೈತರ ಒಂದು ನಮ್ಮ ಊರುಗಳಲ್ಲಿ ಸುತ್ತಮುತ್ತ ಹಳ್ಳಿಗಳಲ್ಲಿ ಪ್ರದರ್ಶನ ನಡೀತಾ ಇದಾವೆ. ಜಾತ್ರೆಗಳೊಳಗೆ ಒಂದೊಂದು ಒಂದು ಒಂದು ಹೋರಿ ಹಲ್ಲು ಹಚ್ಚಿದ್ದು, ಹಲ್ಲು ಹಚ್ಚಲ್ದು, ಹಿಂಗೆ ಭಾಳ ನಾನಾ ಥರದ ಒಂದು ನಾಲ್ಕೈದು ಥರ ಹೋರಿಗಳನ್ನ ಪ್ರದರ್ಶನಕ್ಕೆ ಇಟ್ಟಾಗ ಒಂದೊಂದು ತಳಿಗೆ ಫಸ್ಟ್ ಬಂದ್ರೆ ಒಂದು ತೊಲಿ.
ಈ ಸಂದರ್ಭದಲ್ಲಿ ಅನ್ನಪ್ಪ ಕಡಗೇರಿ, ಶೇಖರ್ ಕಣದಾಳೆ, ಅಪ್ಪಸಭಾ ಬ್ಯಾಕುಡೆ, ಜಿನ್ನಪ್ಪ ಅಸಂಗಿ, ಪಾರಸ ನಾಗನೂರ, ಅಪ್ಪು ಪಾನಶೆಟ್ಟಿ, ಭರಮಣ್ಣ ಪೂಜಾರಿ, ಶ್ರೀನಾಥ ಕೂರಿ, ಅಜ್ಜಪ್ಪ ಕೂರಿ, ಇನ್ನೂ ಹಲವಾರು ರೈತರು ಭಾಗವಹಿಸಿದ್ದರು. ಕ್ಷಣ ಕ್ಷಣಕ್ಕೂ ನೋಡ್ತಾ ಇರಿ Janata Times 7. Bureau report Peeru Nandeshwara, Janata Times 7, Belagavi.